Hey guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಡಿಫ್ರೆಂಟ್ ಆಗಿರೋ ಒಂದು ಟಾಪಿಕ್ನ ತಂದಿದ್ದೀನಿ. ಅದೇನಂದ್ರೆ, ಹುಡುಗಿರು ಹುಡುಗರನ್ನ ಹೇಗೆಲ್ಲ ವಿಚಿತ್ರ ವಿಚಿತ್ರವಾಗಿ ಲವ್ ಟೆಸ್ಟ್ ಮಾಡ್ತಾರೆ ಅಂತ. ಈಗ ನಿಮಗೆ ಅನಿಸ್ಬೋದು, ಇದ್ಯಾವುದಪ್ಪ ಇದು ಲವ್ ಟೆಸ್ಟು, ಕೇಳೋದಕ್ಕೇನೆ ತುಂಬ ವಿಚಿತ್ರವಾಗಿದೆ ಅಲ್ವಾ ಅಂತ. ಆದರೆ ನೆನಪಿಟ್ಕೊಳ್ಳಿ, ಹುಡುಗಿರು ಹುಡುಗರಿಗೆ ಮಾಡೋ ಈ ಲವ್ ಟೆಸ್ಟ್ನಲ್ಲಿ ನೀವೇನಾದರೂ ಪಾಸ್ ಆಗ್ಬಿಟ್ರಿ ಅನ್ಕೊಳ್ಳಿ, ಆಮೇಲೆ ನಿಮ್ಮ ಲವ್ನ ಯಾರಿಂದನೂ ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ. ಆದರೆ ಹುಡುಗಿರು ಈ ಲವ್ ಟೆಸ್ಟ್ನ ಎಲ್ಲ ಹುಡುಗರಿಗೂ ಮಾಡೋದಿಲ್ಲ, ಕೆಲವ್ರಿಗೆ ಮಾತ್ರನೇ ಮಾಡೋದು. ಹಾಗಾದ್ರೆ ಆ ಟೆಸ್ಟ್ಗಳು ಯಾವ್ದ್ಯಾವ್ದು ಅಂತ ನೋಡೋಣವಾ? ಬಟ್ ಅದಕ್ಕಿಂತ ಮುಂಚೆ ಗೊತ್ತಲ್ವಾ ಏನು ಮಾಡಬೇಕು ಅಂತ? ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. Number 1, unknown girl. So normal ಆಗಿ ಹುಡುಗಿರು ಈ ಒಂದು ಲವ್ ಟೆಸ್ಟ್ನ ಹುಡುಗ ಲವ್ ಪ್ರಪೋಸ್ ಮಾಡಿದಾಗ ಅಥವಾ ಆಲ್ರೆಡಿ ಹುಡುಗ ಹುಡುಗಿ ಇಬ್ರು ಲವ್ ಮಾಡ್ತಾ ಇರಬೇಕಾದ್ರೆ ಈ ಟೆಸ್ಟ್ನ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿಮಗೆ ಪರಿಚಯನೇ ಇಲ್ಲದೆ ಇರೋ ಹುಡುಗಿ ನಿಮ್ಮನ್ನ ನೋಡಿ ಸುಮ್ಮನೆ ಸ್ಮೈಲ್ ಮಾಡೋದು ಮಾಡ್ತಾಳೆ. ನೀವು ಒಂದೆರಡು ದಿನ ಸುಮ್ಮನೆ ಇರ್ತೀರಾ, ಆಮೇಲೆ ನೀವು ಕೂಡ ಆ ಹುಡುಗಿ ನಿಮ್ಮನ್ನ ನೋಡಿ ನಕ್ಕದ್ಲಲ್ವಾ ಅಂತ ಹೇಳಿ ನೀವು ಸ್ಮೈಲ್ ಮಾಡಿದ್ರೆ ಅಲ್ಲಿಗೆ ನಿಮ್ಮ ಲವ್ ಕತೆ
And rain some father Govinda.
Govinda. ಯಾಕಂದ್ರೆ ನಿಮ್ಮನ್ನ ನೋಡಿ ಸ್ಮೈಲ್ ಮಾಡಿದ ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಿಮ್ಮ ಲವರ್. ಅವ್ರಿಗೆ ಗೊತ್ತಿರೋ ಒಂದು ಫ್ರೆಂಡ್ಗೆ ಹೇಳಿ ನೀವು ನಿಜವಾಗ್ಲೂ ಅವರನ್ನ ಲವ್ ಮಾಡ್ತಾ ಇದ್ದೀರಾ ಇಲ್ಲ ಟೈಮ್ ಪಾಸ್ಗೆ ಲವ್ ಮಾಡ್ತಾ ಇದ್ದೀರಾ ಅಂತ ಕಂಡುಹಿಡಿಯೋದಕ್ಕೆ ಈ ರೀತಿ ಮಾಡಿಸಿರ್ತಾರೆ. ನೀವು ಇದರಲ್ಲಿ ಪಾಸ್ ಆಗ್ಬಿಟ್ರೆ ನಿಮ್ಮ ಲವ್ 100% ಗ್ಯಾರಂಟಿ ಮತ್ತೆ ಸಕ್ಸಸ್ ಆಗುತ್ತೆ. Number 2, unknown number. So ಈ ಒಂದು ಲವ್ ಟೆಸ್ಟ್ನಲ್ಲಿ ನಿಮಗೆ ಯಾವುದೋ ಒಂದು ಅನ್ನೋನ್ ನಂಬರ್ನಿಂದ ಕಾಲ್ ಬರುತ್ತೆ, ಇಲ್ಲ ವಾಟ್ಸಪ್ ಮೆಸೇಜ್ ಬರುತ್ತೆ. ನೀವು ಆ ಮೆಸೇಜ್ಗೆ ಅಥವಾ ಆ ಕಾಲ್ ಮಾಡಿರೋ ಪರ್ಸನ್ಗೆ ಸಾರಿ ಇದು ರಾಂಗ್ ನಂಬರ್ ಅಂತ ಹೇಳಿದಾಗ ಅವರು ಇರ್ಲಿ ಬಿಡಿ ಪರವಾಗಿಲ್ಲ, ಫ್ರೆಂಡಾಗಿ ಮಾತಾಡಿ ಅಂತ ಹೇಳ್ತಾರೆ. ಆಗಲೇ ನೀವು ಹುಷಾರ್ ಬಿದ್ದು ಅಲ್ಲಿಗೆ ಕಟ್ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನಿಮ್ಮ ಲವ್ ತುಂಬ ದಿನ ಉಳಿಯೋದಿಲ್ಲ. ಯಾಕಂದರೆ ನಿಮಗೆ ಮೆಸೇಜ್ ಮಾಡಿರೋ ಅಥವಾ ಕಾಲ್ ಮಾಡಿರೋ ಆ ಅನ್ನೋನ್ ನಂಬರ್ನ ಹುಡುಗಿ ಬೇರೆ ಯಾರು ಅಲ್ಲ, ನಿಮ್ಮ ಲವರ್ಗೆ ಗೊತ್ತಿರೋರೇ ಆಗಿರ್ತಾರೆ. ಅವರೇ ನಿಮ್ಮನ್ನ ಈ ಥರ ಟೆಸ್ಟ್ ಮಾಡು ಅಂತ ಹೇಳಿ ಮೆಸೇಜ್ ಅಥವಾ ಕಾಲ್ ಮಾಡಿಸಿರ್ತಾರೆ ಅಷ್ಟೇ. Number 3, real test for boys. So ಈಗ ಒಂದು ಸಿಚುವೇಶನ್ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೀವು ಆರಾಮಾಗಿ ನಿಮ್ಮ ಮನೆಯಲ್ಲಿ ಇರ್ತೀರಾ. ಆಗ ಸಡನ್ನಾಗಿ ನಿಮ್ಮ ಹುಡುಗಿ ಕಡೆಯಿಂದ ನಿಮ್ಗೆ ಕಾಲ್ ಬರುತ್ತೆ, ಆಯಿತಾ? ನೀವು ಕಾಲ್ನ ಪಿಕ್ ಮಾಡಿ ಹಲೋ ಅಂದಾಗ ಆ ಕಡೆಯಿಂದ ನಿಮ್ಮ ಲವರ್ ಫೋನ್ನಲ್ಲಿ, ಲವ್, ನಮ್ಮ ಲವ್ ಮ್ಯಾಟರ್ ನಮ್ಮ ಮನೇಲಿ ಗೊತ್ತಾಗೋಯ್ತು ಕಣೋ, ಮನೇಲಿ ತುಂಬ ದೊಡ್ಡ ಜಗಳ ಆಗೋಯ್ತು, ನನ್ನನ್ನು ಮನೆಯಿಂದ ಆಚೆ ಕಳಿಸ್ಬಿಟ್ರು, ನಾನು ಕೂಡ ಕೋಪ ಮಾಡಿಕೊಂಡು ಮನೆಯಿಂದ ಆಚೆ ಬಂದ್ಬಿಟ್ಟಿದ್ದೀನಿ, ಬೇಗ ಬಂದು ನನ್ನ ಕರ್ಕೊಂಡು ಹೋಗು, ನಾಳೆನೇ ಮದುವೆ ಆಗ್ಬಿಡೋಣ ಅಂತ ಹೇಳ್ತಾರೆ. ಆಗ ನೀವೇನಾದರೂ, ಏಯ್ ಏನು ಮಾತಾಡ್ತಾ ಇದೀಯಾ, ನಾನಿನ್ನೂ ಓದ್ತಾ ಇದ್ದೀನಿ, ನಂದು ಓದ್ ಮುಗಿಬೇಕು, ಕೆಲಸ ಸಿಗಬೇಕು, ಲೈಫ್ನಲ್ಲಿ ಸೆಟ್ಲ್ ಆಗಬೇಕು, ಆಮೇಲೆ ನಮ್ಮ ಮನೇಲಿ ನಮ್ಮ ಲವ್ ಬಗ್ಗೆ ಹೇಳಬೇಕು, ಆಮೇಲೆ ತಾನೇ ಮದುವೆ ಮಾಡ್ಕೊಳ್ಳೋದು, ನೀನು ಈ ಥರ ಇದ್ದಕ್ಕಿದ್ದಂಗೆ ಮನೇಲಿ ಜಗಳ ಮಾಡ್ಕೊಂಡು ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ ಹೇಳಿದ್ರೆ ಸಡನ್ನಾಗಿ ನಾನು ಏನು ಮಾಡಲಿ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ, ವಾಪಸ್ ಮನೆಗೆ ಹೋಗು ಅಂತ ಹೇಳ್ತೀರಾ ಅನ್ಕೊಳ್ಳಿ. ಆಗ ನಿಮ್ಮ ಹುಡುಗಿಗೆ ನಿಮ್ಮ ಮೇಲೆ ಬೇರೆ ಥರನೇ ಒಪಿನಿಯನ್ ಬಂದ್ಬಿಡತ್ತೆ. ಆದರೆ ಆ ಹುಡುಗಿ ನಿಮ್ಮ ಜೊತೆ ಆ ಥರ ಹೇಳಿದಾಗ ನೀವು ಆಯಿತು ಆಯಿತು ಸಮಾಧಾನ ಮಾಡ್ಕೋ, ಟೆನ್ಷನ್ ಮಾಡ್ಕೋಬೇಡ, ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ, ಈಗ ನೀನು ಎಲ್ಲಿದೆಯಾ ಹೇಳು, ನಾನು ಬಂದು ಕರ್ಕೊಂಡು ಬರ್ತೀನಿ, ಮನೇಲಿ ನಮ್ಮ ತಂದೆ ಜೊತೆ ಕೂಡ ನಮ್ಮ ಲವ್ ಮ್ಯಾಟರ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ ಆಗ ನಿಮ್ಮ ಹುಡುಗಿಗೆ ನಿಮ್ಮ ಮೇಲೆ ಬರೋ ಒಪಿನಿಯನ್ನೇ ಬೇರೆ ಲೆವೆಲ್ನಲ್ಲಿ ಇರುತ್ತೆ. ಆದರೆ ನಿಜ ಹೇಳಬೇಕಂದ್ರೆ ಅಲ್ಲಿ ಯಾವ ಜಗಳನೂ ಆಗಿರೋದಿಲ್ಲ, ಏನೂ ಆಗಿರೋದಿಲ್ಲ. ಜಸ್ಟ್ ನಿಮ್ಮ ಹುಡುಗಿ ನಿಮ್ಮನ್ನ ಟೆಸ್ಟ್ ಮಾಡೋದಕ್ಕೆ ಆ ರೀತಿ ಹೇಳಿರ್ತಾಳೆ ಅಷ್ಟೇ. ಅದನ್ನು ನೀವು ನಿಜ ಅಂದ್ಕೊಂಡು ಬೇರೆ ಥರ ರೆಸ್ಪಾಂಡ್ ಮಾಡಿದ್ರೆ ನಿಮ್ಮ ಲವ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಗಾಯ್ಸ್, ಗೊತ್ತಾಯ್ತಲ್ವಾ ಹುಡುಗಿರು ಹುಡುಗರನ್ನ ಹೇಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಟೆಸ್ಟ್ ಮಾಡ್ತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೀಲೇಬೇಡಿ. ಮತ್ತೊಂದು ಹೊಸ ಲವ್ ಟಿಪ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. See you in the next video. Take care friends.